ಪ್ರೀತ ಸೊಳ್ಳೆ ಅಂತೂ ಇದೆ, ಅದಂತೂ ಫಾರ್ ಶೂರ್. ಹೇಳ್ಬೇಕಾದ್ರೆ ನನ್ನ ಮಗ ಇಲ್ಲೇ ಬಾಸ್ಕೆಟ್ ಬಾಲ್ಗೂ ಬರ್ತಾನೆ. ನಾವು ಅವ್ರಿಗೋಸ್ಕರ ಕಾಯ್ಕೊಂಡು ಕುತ್ಕೊಂಡಾಗ ನಾವು ಕಡಿಸ್ಕೊಳ್ತೀವಿ, ಅದರಿಂದ ಮಕ್ಳಿಗೂ ಏನಾದ್ರೂ ಆಗುತ್ತೆ ಅನ್ನೋದು ಭಯ ಅಂತೂ ಇದೆ.
ಇಲ್ಲಿ ಈ ಪರಿಸ್ಥಿತಿ ನೋಡಿದಾಗ ಬರಕ್ ಬಹಳ ಕಷ್ಟ ಆಗುತ್ತೆ. ನಾವು ವಾಕಿಂಗ್ ಹೋಗಕ್ಕೆ ನಾವು ಏಜ್ ಆಗಿರೋರು ಎಲ್ಲಿ ಹೋಗೋದು ಬಹಳ ಯೋಚನೆ ಆಗುತ್ತೆ. ಇದು ಬಹಳ ಹಳೆ ಒಂದು ಪಾರ್ಕ್ ಇದು, ಮತ್ತೆ ಸಾಧಾರಣ ಮೇಂಟೈನ್ ಮಾಡಿದ್ದಾರೆ. ಆದರೆ ಈ ಸ್ಥಿತಿ ನೋಡಿದಾಗ ನಾವು ಬಹಳ ಕಷ್ಟ ಆಗುತ್ತೆ, ಬರಕ್ಕೆ ಬಹಳ ಹೆದರಿಕೆ ಆಗುತ್ತೆ.
ಮಳೆ ನೀರು ಬಂದರೆ ಮೋರಿಗೆ ಹೋಗಲ್ಲ, ಎಲ್ಲ ಫುಲ್ ಬೀದಿಲೇ ಹೋಗುತ್ತೆ. ನಾನು ಎರಡು ಮೂರು ಸಲ ಕಾರ್ಪೊರೇಷನ್ ಕಂಪ್ಲೇಂಟ್ ಕೊಟ್ಟೆ, ಕ್ಲೀನ್ ಮಾಡಿಸ್ಕೊಳ್ಳಿ, ನೀವೇ ಬೇಕು ಕ್ಲೀನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ನಾವು ಕ್ಲೀನ್ ಮಾಡಿಸ್ಕೊಳಕ್ಕಾಗಲ್ಲ ಅದನ್ನೆಲ್ಲ, ನಾವು ಟೈಮ್ ತೊಗೊಂಡು ಮಾಡ್ಬೇಕಂದ್ರೆ ನಮಗೆ ಟೈಮ್ ಇರಲ್ಲ. ಕಂಪ್ಲೇಂಟ್ ಕೊಟ್ಟಾಗ ಮಾಡಲ್ಲ ಅವರು, ಈ ಥರ ಮಾಡ್ತಾರೆ.
ಅದು ಈ ಸಮಯದಲ್ಲಿ ಡೆಂಗ್ಯೂ ಇರುವಂಥ ಸಮಯದಲ್ಲಿ ಮಳೆಗಾಲದಲ್ಲಿ ಅಲ್ಲಿ ಮಕ್ಕಳು ಆಟ ಆಡ್ತಾ ಇರ್ತಾರೆ, ನಾವು ವಯಸ್ಸಾಗಿರೋರೆಲ್ಲ ತಿರುಗ್ತಾ ಇರ್ತೀವಿ ಇಲ್ಲಿ. ಮತ್ತೆ ಹೆಣ್ಮಕ್ಳು ಮತ್ತೆ ವಯಸ್ಸಾಗಿರೋರೆಲ್ಲ ತುಂಬಾ ಜನ ಬರ್ತಾರೆ ಇಲ್ಲಿಗೆ. ದಯವಿಟ್ಟು ಇದನ್ನು ಸರಿ ಮಾಡಿಸ್ಕೊಟ್ರೆ ಸಾರ್ವಜನಿಕರಿಗೆ ಬಹಳ ಉಪಯೋಗ ಆಗುತ್ತೆ.
ನಿಜ. ಈಗ ನಾನು ಬಂದಿದ್ ವಾಕಿಂಗ್ಗೆ, ಆರೋಗ್ಯ ಚೆನ್ನಾಗಿರ್ಲಿ ಅಂತೇಳಿ. ಈಗ ನೀವ್ ಹೇಳ್ದಂಗೆ ಆ ತರ ಇದೆ ಇತ್ತು ಅನ್ನೋದಕ್ಕಿಂತ ಇರೋದ್ರಿಂದ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ. ಪ್ರೀತ ಸೊಳ್ಳೆ ಅಂತೂ ಇದೆ, ಅದಂತೂ ಫಾರ್ ಶೂರ್. ಹೇಳ್ಬೇಕಾದ್ರೆ ನನ್ನ ಮಗ ಇಲ್ಲೇ ಬಾಸ್ಕೆಟ್ ಬಾಲ್ಗೂ ಬರ್ತಾನೆ. ನಾವು ಅವ್ರಿಗೋಸ್ಕರ ಕಾಯ್ಕೊಂಡು ಕುತ್ಕೊಂಡಾಗ ನಾವು ಕಡಿಸ್ಕೊಳ್ತೀವಿ, ಅದರಿಂದ ಮಕ್ಳಿಗೂ ಏನಾದರೂ ಆಗುತ್ತೆ ಅನ್ನೋದು ಭಯ ಅಂತೂ ಇದೆ. ನೀವು ಹೇಳ್ದಂಗೆ ಏನಾದರೂ ಮೆಷರ್ಸ್ ತಗೊಂಡ್ರೆ ಎಲ್ಲರಿಗೂ ತುಂಬಾನೇ ಅನುಕೂಲ ಆಗುತ್ತೆ ಸರ್. ಯಾಕಂದ್ರೆ Mysuru clean city clean city ಅಂತೇಳಿ ಇವಾಗ ಆ ಥರ ಇದ್ರೆ ಯೋಚನೆ ಮಾಡಲೇಬೇಕಾಗುತ್ತಲ್ವಾ? ನಿಜ. ಈಗ ನಾನು ಬಂದಿದ್ದು ವಾಕಿಂಗ್ಗೆ, ಆರೋಗ್ಯ ಚೆನ್ನಾಗಿರ್ಲಿ ಅಂತೇಳಿ. ಈಗ ನೀವು ಹೇಳ್ದಂಗೆ ಆ ಥರ ಇತ್ ಇದೆ ಇತ್ತು ಅನ್ನೋದಕ್ಕಿಂತ ಇರೋದ್ರಿಂದ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ. ಈಗ ವಾಕಿಂಗ್ ಆದ್ಮೇಲೆ ಎರಡು ನಿಮಿಷ ರೆಸ್ಟ್ ತಗೊಳ್ಳೋಣ ಅಂತ ಕುತ್ಕೊಳ್ಳೋಕ್ಕೂ ಆಗಲ್ಲ. ಸೊ ಅದಕ್ಕೆ ಮೆಷರ್ಸ್ ತಗೊಂಡ್ರೆ ಎಲ್ಲರಿಗೂ ಉಪಯೋಗ, ನನ್ಗೊಬ್ಳಿಗೆ ಅಲ್ಲ, ಬರೋ ಪ್ರತಿಯೊಬ್ಬರು ಆರೋಗ್ಯವಾಗಿ ಇರಕ್ಕೆ ಸಾಧ್ಯ ಆಗುತ್ತೆ.
ಇಲ್ಲಿ ಈ ಪರಿಸ್ಥಿತಿ ನೋಡಿದಾಗ ಬರಕ್ಕೆ ಭಾಳ ಕಷ್ಟ ಆಗುತ್ತೆ. ನಾವು ವಾಕಿಂಗ್ ಹೋಗೋಕ್ಕೆ ನಾವು ಏಜ್ ಆಗಿರೋರು ಎಲ್ಲಿ ಹೋಗೋದು ಭಾಳ ಯೋಚನೆ ಆಗುತ್ತೆ. ಇದು ಭಾಳ ಹಳೆ ಒಂದು ಪಾರ್ಕ್ ಇದು, ಮತ್ತು ಸಾಧಾರಣ ಮೇಂಟೈನ್ ಮಾಡಿದ್ದಾರೆ. ಆದರೆ ಈ ಸ್ಥಿತಿ ನೋಡಿದಾಗ ನಮಗೆ ಭಾಳ ಕಷ್ಟ ಆಗುತ್ತೆ, ಬರೋಕ್ಕೆ ಭಾಳ ಹೆದರಿಕೆ ಆಗುತ್ತೆ ಇದು. ಅದು ಈ ಸಮಯದಲ್ಲಿ ಡೆಂಗ್ಯೂ ಇರೋಂಥ ಸಮಯದಲ್ಲಿ ಮಳೆಗಾಲದಲ್ಲಿ ಅಲ್ಲಿ ಮಕ್ಕಳು ಆಟ ಆಡ್ತಾ ಇರ್ತಾರೆ, ನಾವು ವಯಸ್ಸಾಗಿರೋರೆಲ್ಲ ತಿರುಗ್ತಾ ಇರ್ತೀವಿ ಇಲ್ಲಿ. ಮತ್ತು ಹೆಣ್ಮಕ್ಳು ಮತ್ತು ವಯಸ್ಸಾಗಿರೋರೆಲ್ಲ ತುಂಬ ಜನ ಬರ್ತಾರೆ ಇಲ್ಲಿಗೆ. ದಯವಿಟ್ಟು ಇದನ್ನು ಸರಿ ಮಾಡಿಸ್ಕೊಟ್ರೆ ಸಾರ್ವಜನಿಕರಿಗೆ ಭಾಳ ಉಪಯೋಗ ಆಗುತ್ತೆ ಇದು. ಸರ್, ಇದು ಒಂದು ಸಲ ಫುಲ್ ಡ್ರೈ ಆಯಿತು. ಯಾವಾಗ ಈ ಬೇ ಬೇಸಿಗೆಯಲ್ಲಿ ಫುಲ್ ಡ್ರೈ ಆಯಿತು. ಡ್ರೈ ಆದಮೇಲೆ ಸೊ ಕಸ ತೆಗೆಸಿ ಮಾಡ್ಬೋದಿತ್ತು ಇವರು, ಮಾಡಲಿಲ್ಲ. ಆಮೇಲೆ ನೆಕ್ಸ್ಟ್ ಇದು ಕಂಪ್ಲೀಟ್ ನೀರು ತುಂಬ್ಕೋತು, ಯಾರೂ ಹಾಕಲಿಲ್ಲ, ಕೈ ಹಾಕಲಿಲ್ಲ, ಹಾಗೇ ನಿಂತಿದೆ. ಇಲ್ಲಿ ರೌಂಡ್ ಹೊಡಿತಾ ಇರ್ತಾರೆ, ಸ್ವಲ್ಪ ಹೆದರಿಕೆ ಆಗುತ್ತೆ, ಅಷ್ಟು ಸೊಳ್ಳೆಗಳಿದೆ ಇಲ್ಲಿ. ಪೋಷಕರಿಗೂ ಆತಂಕ. ಮತ್ತು ಅಲ್ಲಿ ಮಸ್ ಮಕ್ಕಳು ತುಂಬ ಜನ ಬಂದು ಆಟ ಆಡಿಸ್ತಾರೆ, ಫ್ಯಾ ಒಳ್ಳೊಳ್ಳೆ ಫ್ಯಾಮಿಲಿ. ಮತ್ತು ಒಂದು ಸಾಯಂಕಾಲ ಆದರೆ ಒಂದು ಸಾಧಾರಣ ಫ್ಯಾಮಿಲಿ ಕರ್ಕೊಂಬಂದು ಇಲ್ಲಿ ಮಕ್ಕಳನ್ನ ಆಟ ಆಡಿಸ್ತಾ ಇರ್ತಾರೆ. ಇವಾಗ ಭಾಳ ಕಷ್ಟ ಆಗಿಬಿಟ್ಟಿದೆ ಅವರಿಗೆ, ನೋಡಿ ಹೆದರ್ಬಿಟ್ಟು ಹೋಗಿ ವಾಪಸ್ ಹೋಗ್ತಾ ಇದ್ದಾರೆ. ಅದು ಈ ಡೆಂಗ್ಯೂ ಇರೋ ಟೈಮಲ್ಲಿ ಸ್ವಲ್ಪ ಇದ್ರೂ ಜಾಸ್ತಿ ಜಾಸ್ತಿ ಆಗ್ತದೆ. ಇದು ಈ ಏರಿಯಾದಲ್ಲಿ ಡೆಂಗ್ಯೂ ಇಲ್ಲ ಸದ್ಯಕ್ಕೆ, ಯಾವ ಥರ ಪ್ರಾಬ್ಲಮ್ ಇಲ್ಲ. ಅದಕ್ಕಿಂತ ಮುಂಚೆ ಇದನ್ನು ಸರಿ ಮಾಡಿಸ್ಕೊಟ್ರೆ ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗುತ್ತೆ ಅಂತೇಳಿ ಇದ್ರ ಬಗ್ಗೆ ಕಾರ್ಪೊರೇಷನ್ ಅವರು ಒಳ್ಳೆ ಮುಂಜಾಗ್ರತಾ ಕ್ರಮ ತಗೊಂಡ್ರೆ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ಇದು ತುಂಬ ಸಲ ಹೇಳಿದ್ವಿ ನಾವು. ಇವ ನಾನು ಹೇಳಿದ್ದೆ ನಾನಿವತ್ತು ಇವತ್ತು ನಾನು ಹೇಳಿದ್ದೆ ನಾನು ಅದ್ರ ಬಗ್ಗೆ ಯಾರೂ ಅಷ್ಟು ಹೇಳಿರಲಿಲ್ಲ, ಅಥವಾ ಹೇಳಿದ್ರೆ ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ. ನಾನು ಇವತ್ತು ಹೇಳಿ ಅವರಿಗೆ ರಾಮ್ ಪ್ರಸಾದ್ ಅಂತ ಹೇಳಿದ್ದಾರೆ, ಅವ್ರಿಗೆ ಹೇಳ್ಬಿಟ್ಟು ನಾನು ಅದ್ರ ಸಂಬಂಧಪಟ್ಟವ್ರಿಗೆ ದಯವಿಟ್ಟು ತಿಳಿಸಿ, ಭಾಳ ಜನ ಅನುಕೂಲ ಆಗುತ್ತೆ ಇದು ಅಂತ ಹೇಳಿದೆ.
ಸರ್ ನೋಡಿ, ಇಲ್ಲ ತುಂಬ ನೀರು ನಿಂತರೆ ಅಲ್ಲೆಲ್ಲ ಗಲೀಜು ನಿಂತ್ಕೊಳುತ್ತೆ ಮುಂದೆ, ಇದರಲ್ಲೆಲ್ಲ ಕ್ಲೀನ್ ಮಾಡೋದು ಆಗಲ್ಲ. ಮತ್ತು ಅಲ್ಲಿ ಮನೆ ಮುಂದೆ ಎಲ್ಲ ಮೋರಿಗಳಿದೆ, ಮೋರಿ ವ್ಯವಸ್ಥೆ ಇಲ್ಲ. ಮಳೆ ನೀರು ಬಂದರೆ ಮೋರಿಗೆ ಹೋಗಲ್ಲ, ಎಲ್ಲ ಫುಲ್ ಬೀದಿಲೇ ಹೋಗುತ್ತೆ. ನಾನು ಎರಡು ಮೂರು ಸಲ ಕಾರ್ಪೊರೇಷನ್ ಕಂಪ್ಲೇಂಟ್ ಕೊಟ್ಟೆ, ಕ್ಲೀನ್ ಮಾಡಿಸ್ಕೊಳ್ಳಿ, ನೀವೇ ಬೇಕಾದ್ರೆ ಕ್ಲೀನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ನಾವು ಕ್ಲೀನ್ ಮಾಡಿಸ್ಕೊಳಕ್ಕಾಗಲ್ಲ ಅದನ್ನೆಲ್ಲ, ನಾವು ಟೈಮ್ ತೊಗೊಂಡು ಮಾಡ್ಬೇಕಲ್ಲಿ, ನಮಗೆ ಟೈಮ್ ಇರಲ್ಲ. ಕಂಪ್ಲೇಂಟ್ ಕೊಟ್ಟಾಗ ಮಾಡಲ್ಲ ಅವರು, ಈ ಥರ ಮಾಡ್ತಾರೆ. ಆಂಬುಲೆನ್ಸ್ ಮಾತ್ರ ಬಂದರೆ ಈ ಥರ ಒಂದೇ ಡೆಂಗು ಬಂದರೆ ಸೊಳ್ಳೆಗಳು ತೋರಿದೆ. ಈಗ ಸೊಳ್ಳೆಗಳ ಕಾಡು ಕಚ್ಚಿಸ್ಕೊಂಡು ಮನೆ ಕೂತ್ಕೋಬೇಕಾಗುತ್ತೆ. ಮಕ್ಕಳು ಆಟ ಆಡೋಕೆ ಬರ್ತಾರೆ, ಆಟ ಆಡೋಕೆ ಬಂದಾಗ ಅಲ್ಲಿ ಸೊಳ್ಳೆ ಕಚ್ಚಿದ್ರೆ ಅದೊಂದು ಪ್ರಾಬ್ಲಮ್ ಬರುತ್ತೆ ಸೊಳ್ಳೆ ಕಚ್ಚಿದಾಗ. ಹೌದು, ಅದಕ್ಕೆ ತುತ್ತಾಗಿದ್ದಾರೆ. ಹೌದು, ಹಾಂ,
ಇದು ಏನು ಹೇಳ್ತಾರೆ?
ಇದು ನಿರ್ಲಕ್ಷ್ಯ ಇದೆ, ಏನು ಮಾಡ್ಕೊತಿದ್ದ? ಸರಿಪಡಿಸ್ಬೇಕು ಸರ್, ಸರಿಪಡಿಸೋದ್ರಿಂದ ಜಾಸ್ತಿ ಆಗುತ್ತೆ ಅಲ್ಲ, ಅದೇನಾಗುತ್ತೆ ಕಾಯಿಲೆ ಜಾಸ್ತಿ ಆಗುತ್ತೆ.
ಅದೇ ಇಲ್ಲಿ ರೆಸ್ಟ್ ಮಾಡೋಕ್ಕೆ ಅಥವಾ ಒಂದು ವಾಕ್ ಮಾಡಿ ಆರೋಗ್ಯ ನೋಡ್ಕೊಳ್ಳೋಕ್ಕೆ ಅಂತ ಬರ್ತಾರೆ. ಇಲ್ಲಿ ನೀಟಾಗಿ ಧ್ಯಾನ ಮಾಡೋಕ್ಕೆ ಅಂತ ಕೂತ್ರೂ ಸೊಳ್ಳೆಗಳು ಬಿಡಲ್ಲ. ಹಂಗಾಗಿ ಸಮಸ್ಯೆ ಎಷ್ಟು ಬೇಗ ಪರಿಹಾರ ಆಗುತ್ತೆ ಅಷ್ಟು ಬೇಗ ಇಲ್ಲಿ ಬರೋಂಥ ಜನಗಳಿಗೆ ಒಳ್ಳೇದಾಗುತ್ತೆ ಅಂತ ಅನ್ಕೋತೀನಿ. ಅದೇ ಇಲ್ಲಿ ಯಾರು ಸ್ಥಳೀಯರಿದ್ದ ಅಂದರೆ ಪೊಲಿಟಿಷಿಯನ್ ಇದ್ದಾರೆ, ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅದರಿಂದ ಇಲ್ಲಿರೋ ಜನಕ್ಕೆ ಉಪಯೋಗ ಆಗುತ್ತೆ. ಚಿಕ್ಕ ಮಕ್ಕಳು ಬರ್ತಾರೆ ಮತ್ತು ವಯಸ್ಸಾದವರು ಕೂಡ ಬರ್ತಾರೆ, ಅವ್ರಿಗೆಲ್ಲ ಉಪಯೋಗ ಆಗಬೇಕು ಅಂದರೆ ಸ್ವಚ್ಛತೆ ಕಾಪಾಡಿದ್ರೆ ಉತ್ತಮ. ಅದೇ ಮೇಂಟೆನೆನ್ಸ್ ಬಗ್ಗೆ ಅವ್ರುಗಳು ಗಮನ ವಹಿಸ್ಬೇಕು. ಸಾರ್ವಜನಿಕರ ಬಗ್ಗೆ ಸ್ವಲ್ಪ ಅವರು ಆಸಕ್ತಿ ವಹಿಸ್ಬೇಕಂತ ಅನ್ಕೋತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.